Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತಾ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಹೌದು ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತಂದರೆ, ಈಗಾಗಲೇ ಮೇಷ್ಟ್ರು ತುಂಬಾ ಗಾಬರಿಯಿಂದ ಆಚೆ ಬರ್ತಾರೆ. ಇನ್ನು ಅಂಗಡಿಗೆ ಹೋಗಿದ್ದೀನಿ ಅಂತ ಹೇಳ್ಕೊಂಡು ವೇದ ಜಯ ಹೊರಗಿಂದ ಬರ್ತಾ ಇರಬೇಕಾದ್ರೆ ಎಲ್ಲಿಗೆ ಹೋಗಿದ್ರಿ ನೀವಿಬ್ಬರು ಅಂತ ಹೇಳಿ ಕೇಳ್ತಾರೆ. ರೀ ಅದು ಅದು ಅಂಗಡಿಗೆ ಹೋಗಿದ್ದೆ ಅಂತ ಹೇಳಿ ಜಯ ತೊದಲಿಸ್ಕೊಂಡು ಹೇಳ್ತಾರೆ. ಅಂಗಡಿಗೆ ಹೋಗಿದ್ರಾ, ಮತ್ತು ಕೈಯಲ್ಲಿ ಏನೂ ಇಲ್ಲ ಅಂತ ಹೇಳಿ ಕೇಳ್ತಾರೆ. ಅದು ಲೀಸ್ಟ್ನ ಬರ್ಕೊಟ್ಟು ಬರೋಕ್ಕೆ ಹೋಗಿದ್ದೆ ರೇಷನಿಂದು ಅಂತ ಹೇಳಿ ಹೇಳ್ತಾರೆ. ಹೌದಾ, 25-30 kg ಅಕ್ಕಿನ ನಾನು ಒಬ್ಬನೇ ಹೊತ್ಕೊಂಡ್ಬರ್ತೀನಿ, ನೀವಿಬ್ಬರು ಹೋಗಿ ಲೀಸ್ಟನ್ನ ಬರ್ಕೊಡೋಕೆ ಹೋಗಿದ್ರಾ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ರೀ, ಮನೇಲಿ ಏನು ಕೆಲಸ ಆಗಿರಲಿಲ್ಲ, ಮನೇಲಿ ಇದ್ದು ಇದ್ದು ಬೇಜಾರಾಗ್ತಾಯಿತ್ತು, ಅದಕ್ಕೆ ಹೋಗಿದ್ವಪ್ಪ. ಹೌದು ಇವಾಗ ಏನಾಯಿತು ಅಂತ ಹೇಳಿ ಜಯಾನು ಕೂಡ ಪ್ರಶ್ನೆ ಮಾಡ್ತಾರೆ. ಆಗ ಅದು ಅದು ಏನೂ ಆಗಿಲ್ಲ, ಏಕೆ ಏನಾದರೂ ಆಗಬೇಕಿತ್ತಾ ಅಂತ ಹೇಳಿ ಮೇಷ್ಟ್ರು ಕೂಡ ಕೇಳ್ತಾರೆ. ಅಲ್ಲ ಮಾವ, ನೀವು ಇಷ್ಟೊಂದು ಪ್ರಶ್ನೆ ಮಾಡ್ತಾ ಇದ್ದೀರಲ್ವಾ, ಅದಕ್ಕೆ ಕೇಳ್ತಾ ಇದ್ದಾರೆ, ಏನಾಯಿತು ಅಂತ ಹೇಳಿ ವೇದನು ಕೂಡ ಕೇಳ್ತಾರೆ. ಏನೂ ಆಗಿಲ್ಲಮ್ಮ, ಏಕೆ ನಿಜನೇ ಹೇಳಿ ಅಂದಾಗ ಏಕೆ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತಾ ಅಂತ ಹೇಳಿ ಮೇಷ್ಟ್ರು ಕೇಳ್ತಾರೆ. ಇಲ್ಲ ಮಾವ, ಅದು ಅದು ಅಂತ ಹೇಳ್ಕೊಂಡು, ಅಲ್ಲಮ್ಮ ನಿನ್ನ ಗಂಡ ಕರಿತಾ ಇದ್ದ, ಅದನ್ನು ಹೇಳಕ್ಕೆ ಬಂದಿದ್ದೆ, ಹೋಗು ನಿನ್ನ ಗಂಡ ಕರೀತಿದ್ದಾನೆ ಅಂತ ಹೇಳಿ ಹೇಳ್ತಾರೆ. ಹೌದಾ ಮಾವ, ಅಷ್ಟೇನಾ ಅಂತನೋ ಅಂತ ಕೇಳ್ತಾಳೆ ವೇದ. ಹೌದಮ್ಮ ಅಷ್ಟೇನೆ ಅಂತ ಮತ್ತೆ ಈ ಕಡೆ ಮೇಷ್ಟ್ರು ಹೇಳಿದಾಗ ನಕ್ಕೊಂಡು ಅಲ್ಲಿಂದ ಹೋಗ್ತಾರೆ. ಹೌದು ಇವಳು ಯಾಕೆ ನಗ್ತಾ ಇದ್ದಾಳೆ ಅಂತ ಹೇಳಿ ಜಯನ್ನ ಮೇಷ್ಟ್ರು ಕೇಳ್ತಾರೆ. ಅದೇನೋ ಗೊತ್ತಿಲ್ಲ ರೀ ಅಂತ ಹೇಳಿ ಈ ಕಡೆ ಜಯನೂ ಹೇಳ್ತಾರೆ, ಮತ್ತೆ ನಗ್ತಾ ಇರ್ತಾರೆ. ಯಾಕೆ ನೀನು ಯಾಕೆ ನಗ್ತಾ ಇದೀಯಾ ಅಂತ ಹೇಳಿ ಮೇಷ್ಟ್ರು ಕೇಳಿದಾಗ, ಅಯ್ಯೋ ಸರಿ ಹೋಯಿತು, ನಿಮ್ಮ ಹತ್ರ ನಗ್ಲು ಬಾರ್ದಾ, ಇದೊಳ್ಳೆ ಸರಿ ಆಯ್ತಲ್ಲ ಅಂತ ಅಂದ್ಕೊಂಡು ಜಯ ಅಲ್ಲಿಂದ ಹೋಗ್ತಾರೆ. ಆಗ ಮೇಷ್ಟ್ರಿದ್ದವರು ಏನಾಯಿತು, ನಾನು ಅವನಿಗೆ ಸಹಾಯ ಮಾಡಿದ್ದನ್ನು ಇವರೇನಾದರೂ ನೋಡಿಬಿಟ್ರಾ ಹೇಗೆ ಅಂತ ಹೇಳಿ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾರೆ. ಇನ್ನೊಂದು ಕಡೆ ಕೋಟೆ ರಾಜೇಂದ್ರ ಹುಡುಗರು ಒಬ್ರಿಗೋಸ್ಕರ ಕಾಯ್ತಾ ಇರ್ತಾರೆ. ಅಣ್ಣ ಕರಡಿ ಬಂದ ಅಂತ ಹೇಳಿ ಕೂಗ್ತಾರೆ. ಆಗ ಸರಿ ನೀವು ಇಲ್ಲಿಂದ ಹೊರಟೋಗಿ ಅಂತ ಹೇಳಿ ಅಲ್ಲಿದ್ದಂತಹ ಹುಡುಗರನ್ನ ಅಲ್ಲಿಂದ ಕೋಟೆ ರಾಜ ಕಳಿಸ್ತಾನೆ. ಹಾಗೆ ಕರಡಿ ಬಂದ ತಕ್ಷಣವೇ ಕಾಲಿ ಬಿದ್ದು ನಮಸ್ಕಾರ ಮಾಡ್ತಾನೆ. ಅಣ್ಣ ಏನಣ್ಣ, ನನ್ನನ್ನು ಕಂಡ್ರೆ ನಿಮಗೆ ಆಗ್ತಾ ಇರಲಿಲ್ಲ, ಅಂಥದ್ರಲ್ಲಿ ನನ್ನನ್ನು ಬೇಲ್ ಕೊಟ್ಟು ಬಿಡಿಸಿದ್ದೀರಾ, ಏನಣ್ಣ ಸಮಾಚಾರ ಅಂತ ಹೇಳಿ ಕರಡಿ ಕೇಳ್ತಾನೆ. ಶತ್ರುವಿನ ಶತ್ರು ಮಿತ್ರ ಅನ್ನೋದನ್ನ ಕೇಳಿಲ್ವೇನೋ ಅಂತ ಹೇಳಿ ಕೋಟೆ ರಾಜೇಂದ್ರ ಹೇಳ್ತಾನೆ. ಹೌದು ಏನಣ್ಣ ಆಗಬೇಕಿತ್ತು ನನ್ನಿಂದ, ಏನು ಆ ಪಚ್ಚೆ ಹಾಗೆ ಆ ಲಡ್ಡು ರಾಯನ್ನ ಮುಗಿಸ್ಬೇಕಾ ಅಂತ ಹೇಳಿ ಕೇಳ್ತಾರೆ. ಇಲ್ಲ ಕಣೋ, ಅವ್ರನ್ನೆಲ್ಲ ಮುಗಿಸೋದಿಕ್ಕೆ ನೀನು ಬೇಕಾಗಿಲ್ಲ, ನನ್ನ ಹೆಸರೇ ಸಾಕು, ನನ್ನ ಹೆಸ್ರನ್ನ ಕೇಳಿದ್ರೆ ಸಾಕು ಗಡ ಗಡ ನಡುಕ್ತಾರೆ. ಅಂಥದ್ರಲ್ಲಿ ಅವರು ಖಾರದ ಪುಡಿ ಇಟ್ಕೊಂಬಂದು ನನ್ನ ಮೇಲೆ ದಾಳಿ ಮಾಡಿದ್ರು ಅಲ್ವಾ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಸರಿ ಸರಿ ಅದನ್ನೆಲ್ಲ ಬಿಟ್ಟೋಗ್ಬಿಡು, ಬಿಟ್ಟಾಕ್ಬಿಡು, ಇವಾಗ ನಾನು ನಿನ್ನನ್ನು ಬಿಡಿಸಿರೋದು ಬೇರೆಯೇ ಇದೆ ಅಂತ ಹೇಳಿ ಹೇಳ್ತಾರೆ. ಏನಣ್ಣ ಏನಾಗಬೇಕಿತ್ತಣ್ಣ ಅಂತಂದರೆ, ನಿನ್ನನ್ನು ಬಿಡಿಸಿದ್ದೀನಿ ಅಂತ ಅಂದರೆ ಏನಾದರೂ ಕೆಲಸ ಇದೆ ಅಂತಲೇ ತಾನೆ ಅಂತ ಹೇಳಿಬಿಟ್ಟು ಕೋಟೆ ರಾಜೇಂದ್ರ ಹೇಳಿದಾಗ, ಏನಣ್ಣ ಅಂತ ಕೆಲಸ, ಏನಣ್ಣ ಹೇಳಣ್ಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆಯೇ ಒಂದು ಹೆಂಗ್ಸನ್ನ ಮುಗಿಸ್ಬೇಕು ನೀನು ಅಂತ ಹೇಳಿ ಹೇಳ್ತಾರೆ. ಏನು ಒಂದು ಹೆಂಗ್ಸನ್ನ ಮುಗಿಸೋದಕ್ಕೆ ನಾನು ಬೇಕಿತ್ತಾ ಅಂತ ಹೇಳಿ ಕರಡಿ ಕೇಳಿದಾಗ, ಹೌದು ಆ ಹೆಂಗ್ಸನ್ನ ಮುಗಿಸ್ಬೇಕು, ಆದರೆ ಆ ಹೆಂಗಸು ಸಾಮಾನ್ಯವಳಲ್ಲ, ಅವಳ ಜೊತೆ ಇರೋದು ಸಿಂಹ, ಸಿಂಹ ಇರೋದು ಅಂತ ಹೇಳಿ ಹೇಳ್ತಾರೆ. ಆ ವಿಕ್ರಮ್ ಅವಳ ಜೊತೆ ಇರೋದು, ಓ ಅಲ್ಲಿದೆಯಾ ಡೀಲು ಅಂತ ಹೇಳಿ ಕರಡಿ ಹೇಳಿದಾಗ, ಹೌದು ವಿಕ್ರಮ್ ಹೆಂಡ್ತಿ ವೇದನ ಮುಗಿಸ್ಬೇಕು ಅಂತ. ಏನಣ್ಣ ಹೀಗೆ ಹೇಳ್ತಾ ಇದೆಯಾ, ವಿಕ್ರಮ್ ನಿಮ್ಮ ಬಂಟ ಅಲ್ವಾ, ನೀವು ಅವನಿಗೋಸ್ಕರ ಏನು ಬೇಕಾದರೂ ಮಾಡ್ತೀರಾ, ಅವನು ನಿಮಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತಾನೆ ಅಂಥದ್ರಲ್ಲಿ ಅಂತ ಹೇಳಿ ಕರಡಿ ಕೇಳ್ತಾ ಇರಬೇಕಾದ್ರೆ, ಹೌದು ಅವನ ಹೆಂಡ್ತಿ ಗುರಿನೇ ಬೇರೆ, ನನ್ನನ್ನು ವಿಕ್ರಮ್ನ ಬೇರೆ ಮಾಡಬೇಕು ಅಂತ ಹೇಳಿ ಅವಳು ಗುರಿ ಕಟ್ಕೊಂಡು ಬಂದಿದ್ಲು. ಅವಳು ಗುರಿಲಿ ನನ್ನ ಹೆಂಡ್ತಿ ಗೋರಿ ಸೇರೋ ಹಾಗಾಯಿತು. ನನ್ನ ಹೆಂಡ್ತಿ ಗೌರಿ ಇವತ್ತು ಗೋರಿ ಸೇರಿದ್ದಾಳೆ, ಅವಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಅವಳನ್ನ ಮುಗಿಸ್ಬೇಕು. ಈ ಡೀಲನ್ನು ನೀನು ಫಿನಿಶ್ ಮಾಡಿದೆ ಅಂತಂದರೆ ನಿನಗೆ 10 ಲಕ್ಷ ರೂಪಾಯಿನ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಇದಕ್ಕೆ ಕರಡಿನೂ ಕೂಡ, ಹಣ ನಿಮ್ಮದೇ ಡೀಲು ನಿಮ್ಮದೇ ಎಲ್ಲ ಅಂದಾಗ ನಾನು ಇದನ್ನು ಮುಗಿಸೇ ಮುಗಿಸ್ತೀನಿ, ಆದಷ್ಟು ಬೇಗ ವೇದ ಸತ್ಲು ಅನ್ನೋ ಸುದ್ದಿನ ನಾನು ತರ್ತೀನಿ ಅಣ್ಣ ಅಂತ ಹೇಳಿಬಿಟ್ಟು ಕರಡಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಇನ್ನೊಂದು ಕಡೆ ವಿಕ್ರಮ ಹಳೆದನ್ನೆಲ್ಲ ನೆನಪು ಮಾಡಿಕೊಂಡು ಕುತ್ಕೊಂಡಿರ್ತಾನೆ. ತಾಳಿ ಕಟ್ಟಿದ್ದು ಆಗಿರ್ಬೋದು, ಹಾಗೆ ಸ್ಟೇಷನಿಗೆ ಈ ಕಡೆ ಪೊಲೀಸ್ನವ್ರು ಬಂದು ಅರೆಸ್ಟ್ ಮಾಡೋಕೆ ಬಂದಾಗ ವೇದ ತಡೆದಿದ್ದು ಎಲ್ಲ ಹಳೆ ಅದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ವೇದನಿಗೆ ಪ್ರಪೋಸ್ ಕೂಡ ಮಾಡಿದ್ದನ್ನು ಕೂಡ ವಿಕ್ರಮ್ ನೆನಪು ಮಾಡ್ಕೊಳ್ತಾ ಕುತ್ಕೊಂಡಿರ್ತಾರೆ. ಅಲ್ಲಿಗೆ ವೇದ ಓಡ್ಕೊಂಡು ಬರ್ತಾಳೆ. ಬಂದ್ಬಿಟ್ಟು ವಾಶ್ರೂಮಿಗೆ ಕರ್ಕೊಂಡು ಹೋಗ್ತಾರೆ. ವಾಶ್ರೂಮಿಂದ ಕರ್ಕೊಂಡು ಬಂದಮೇಲೆ ಇವನಿಗೆ ಬ್ಯಾಂಡೇಜನ್ನು ತೆಗಿಯೋದು, ಔಷಧಿನ ಹಚ್ಚೋದು, ನೀರು ಕುಡ್ಸೋದು, ಜ್ಯೂಸ್ ಕುಡ್ಸೋದು, ತಿನ್ನಿಸೋದು, ಹೀಗೆ ತುಂಬ ಚೆನ್ನಾಗಿ ಆರೈಕೆನ ವೇದ ಮಾಡ್ತಾ ಇರ್ತಾಳೆ. ಹಾಗೆಯೇ ಸ್ನಾನನೂ ಕೂಡ ಮಾಡಿಸ್ತಾಳೆ. ಗುಂಡ ತುಂಬ ಬೇಗ ರಿಕವರಿ ಆಗ್ತಾ ಇದೆಯಾ ನೀನು, ಪರವಾಗಿಲ್ಲ ಗುಂಡ ಅಂತ, ತುಂಬ ಚೆನ್ನಾಗಿ ರಿಕವರಿ ಆಗಿಬಿಟ್ಟೆ ಅಂತ ಹೇಳಿ ವೇದ ಹೇಳ್ತಾ ಇರಬೇಕಾದ್ರೆ, ನಿನ್ನಂಥ ಹೆಂಡ್ತಿ ಮದರ್ ತೆರಿಸೋ ಥರ ಹೆಂಡ್ತಿ ಇರಬೇಕಾದ್ರೆ ಎಲ್ಲನೂ ಆಗುತ್ತೆ ಕಣೆ ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇರ್ತಾನೆ. ಹೌದಪ್ಪ, ದೊಡ್ಡ ದೊಡ್ಡ ಪಟ್ಟ ಎಲ್ಲ ಕೊಡ್ತಾ ಇದೆಯಾ, ಏನು ಸಮಾಚಾರ ಅಂತ ಹೇಳಿ ವಿಕ್ರಮ್ನ ಕೇಳ್ತಾರೆ. ಹಾಗೇನೆ ಹೌದು ಬೆತ್ತಳ, ಅದು ನಾಯಕರ ಹೆಂಡ್ತಿ ಹೇಗಿದ್ದಾರೆ ಅಂತ ಹೇಳಿ ಕೇಳ್ತಾರೆ. ಆಗ ವೇದ ತುಂಬಾ ಕೋಪ ಮಾಡ್ಕೊಳ್ತಾರೆ. ಅಲ್ಲ ಬೇತಾಳ, ಅದು ಅವ್ರಿಗೇನೋ ಹಾಸ್ಪಿಟ್ಲಿಗೆ ಸೇರಿದ್ರಲ್ಲ, ಅವ್ರು ಹೇಗಿದ್ದಾರೆ ಅಂತ ಹೇಳಿ ಕೇಳ್ತಾರೆ. ಸತ್ತೋದ್ರು ಅಂತ ಹೇಳಿ ವೇದ ಹೇಳ್ತಾಳೆ. ವೇದ ಏನು ಹೇಳ್ತಾ ಇದ್ದಾಳೆ ಅಂದ್ಕೊಂಡು, ಹೌದು ಗುಂಡ, ನಮ್ಮ ಪಾಲಿಗೆ ಅವರಿಬ್ಬರು ಸತ್ತೋದ್ರು ಅಂತ ಹೇಳಿ ಹೇಳಿದಾಗ, ಏನು ಬೇತಾಳ ಈ ರೀತಿ ಮಾತಾಡ್ತಾ ಇದೆಯಾ, ನಾನು ಅವ್ರ ಮನೆ ಅನ್ನ ತಿಂದಿದ್ದೀನಿ, ಅವ್ರು ಹೇಗಿದ್ದಾರೆ ಅಂತ ಹೇಳಿ ವಿಚಾರಿಸ್ಕೊಳ್ಳೋದು ಬೇಡವಾ, ವಿಚಾರಿಸ್ಕೊಳ್ಳೋದು ತಪ್ಪಾ ಅಂತ ಹೇಳಿ ವಿಕ್ರಮ್ ಕೇಳಿದಾಗ, ಏನು ಮಾತಾಡ್ತಾ ಇದೀಯಾ ಗುಂಡ ನೀನು, ಕುಡುಕ ಕುಡಿಯೋದನ್ನು ಬಿಟ್ಟ ಮೇಲೆ ಸ್ಮೆಲ್ ತಗೊಂಡ್ರೆ ಏನಾಗುತ್ತೆ ಅನ್ನೋ ಥರ ಆಯಿತು ನೀನು ಕೇಳ್ತಾ ಇರೋದು, ಬಾರ್ ಕಡೆಗೂ ಸಹ ತಿರುಗಿ ನೋಡಬಾರ್ದು, ಅದು ಸೆಳೆಯುತ್ತೆ ಅಂತ ಹೇಳಿ ವೇದ ಹೇಳ್ತಾ ಇರಬೇಕಾದ್ರೆ, ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ ಅಂತ ವಿಕ್ರಮ್ ಕೇಳ್ತಾನೆ. ನಿನ್ನ ಮೇಲಲ್ಲ, ನಿನ್ನ ಫೀಲ್ಡ್ ಮೇಲೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿ ಇನ್ನೊಂದ್ಸಲ ಯಾವತ್ತೂ ಕೂಡ ಈ ರೀತಿ ಯೋಚನೆ ಮಾಡಬಾರ್ದು ನೀನು ಅಂತ ಹೇಳ್ತಾ ಇರ್ತಾರೆ.
ಸರಿ ನೀನೇ ಫೋನ್ ಮಾಡಿ ಹೇಗಿದ್ದಾರೆ ಅಂತ ವಿಚಾರಿಸು ಅಂತ ಹೇಳಿ ಫೋನನ್ನು ಕೊಡ್ತಾರೆ. ಬೇಡಪ್ಪ ಬೇಡ ತಗೋ, ನೀನೇ ಮಾಡಿ ಮಾತಾಡಿ ವಿಚಾರಿಸ್ತಾ ಇರು, ಅಷ್ಟರಲ್ಲಿ ನಾನು ಹೋಗಿ ಸೀರೆ ಬದಲಾಯಿಸ್ಕೊಂಬರ್ತೀನಿ ಅಂತ ವೇದ ಹೇಳಿದಾಗ, ಯಾಕೆ ಸೀರೆ ಬದಲಾಯಿಸ್ಕೊಂಬರ್ತೀಯಾ ಅಂತ ಹೇಳಿ ಕೇಳ್ತಾರೆ. ಹೌದು ದೇವಸ್ಥಾನಕ್ಕೆ ಹೋಗೋಕೆ ಅವತ್ತಿದ್ನಲ್ಲ ಬಿಳಿ ಸೀರೆ ಅಂತ ಹೇಳಿ ವೇದ ಹೇಳ್ತಾರೆ. ಇನ್ನೊಂದ್ಸಲ ಈ ಮಾತನ್ನ ಹೇಳಿದೆ ಅಂದರೆ ಕೊಟ್ಬಿಡ್ತೀನಿ ನೋಡು ಅಂತ ಹೇಳಿ ಕೈನ ಎತ್ಕೊಂಡ್ಬಿಡ್ತಾರೆ. ಹೌದಪ್ಪ ಕೊಡ್ತೀಯಾ ಕೊಡ್ತೀಯಾ, ನಾನು ನಿನಗೆ ಹೆಂಡ್ತಿ ಅನ್ನೋ ಅಧಿಕಾರನ ಕೊಟ್ಟಿದ್ದೀನಿ ನೋಡು, ಅದಕ್ಕೆ. ಆದರೆ ನೀನು ಮಾತ್ರ ಗೂಳಿ ಥರ ಊರೆಲ್ಲ ಸುತ್ತಾಡ್ಕೊಂಬ ಗುಂಡ, ನಾನು ನೀನು ಮದುವೆ ಆಗಿ ಎಷ್ಟು ದಿನ ಆಯಿತು, ಎಷ್ಟು ವರ್ಷ ಆಯಿತು, ಆದರೆ ನಾವು ಗಂಡ ಹೆಂಡ್ತಿ ಥರ ಇದ್ದೀವಾ? ಇಲ್ಲ ಅಲ್ವಾ? ನಾನು ನಿನಗೆ ನರ್ಸಾಗಿ, ನೀನು ನನಗೆ ಪೇಷಂಟಾಗಿ ಇದೇ ಥರ ಆಯಿತು ನಮ್ಮ ಜೀವನ. ನಮ್ಮ ಜೀವನನೂ ಕೂಡ ಸುಖವಾಗಿ ಇರಬೇಕಲ್ವಾ ಗುಂಡ ಅಂತ ಹೇಳಿ ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ನಮ್ಮದೇ ಆದ ಪುಟ್ಟ ಪ್ರಪಂಚದಲ್ಲಿ ನಮ್ಮದೇ ಆದ ಮಗು, ಆ ಮಗುನ ಸ್ಕೂಲಿಗೆ ಕಳಿಸ್ಕೊಂಡು ನಾವೆಷ್ಟು ಪ್ರೀತಿಯಿಂದ ಎಷ್ಟು ಖುಷಿ ಖುಷಿಯಾಗಿ ಇರ್ಬೋದು ಅಲ್ವಾ ಗುಂಡ ಅಂತ ಹೇಳಿ ವೇದ ಹೇಳ್ತಾ ಇರಬೇಕಾದ್ರೆ, ಸಾಕು ಸಾಕು, ನಮಗೆ ಮಗು ಆಯಿತು ಅಂದರೆ ಬೇಗ ವಯಸ್ಸಾಗ್ಬಿಡುತ್ತೆ, ನಾವು ನಮ್ಮ ಲೈಫನ್ನು ಎಂಜಾಯ್ ಮಾಡೋದು ಬೇಡವಾ ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ಮಗು ಆದ್ರೂ ವಯಸ್ಸಾಗುತ್ತೆ, ಮಗು ಆಗಿಲ್ಲ ಅಂದ್ರೂ ವಯಸ್ಸಾಗುತ್ತೆ, ಅದೇ ಅಲ್ವಾ ಪ್ರಕೃತಿಯ ನಿಯಮ ಅಂತ ಹೇಳಿಬಿಟ್ಟು ವೇದ ಹೇಳಿದಾಗ, ಹೌದು ಇದು ಪಾಯಿಂಟೇ ಅಲ್ವಾ ಅಂತ ಹೇಳಿ ವೇದಂಗೆ ವಿಕ್ರಮ್ ಹೇಳ್ತಾನೆ. ಆಗ ಅತ್ತೆ ಒಂದು ಮಾತು ಹೇಳ್ತಾ ಇದ್ರು, ಅತ್ತೆ ಮಾವ ನಾವು ಅಪ್ಪ ಅಮ್ಮ ಆಗಿದ್ದೀವಿ, ಹಾಗೆ ಅತ್ತೆ ಮಾವನೂ ಕೂಡ ಆಗಿದ್ದೀವಿ, ಅಜ್ಜಿ ತಾತ ಆಗೋದು ಯಾವಾಗ ಅಂತ ಹೇಳಿ ಕೇಳ್ತಾ ಇದ್ರು ಗುಂಡ ಅಂತ ಹೇಳಿ ಹೇಳ್ತಾರೆ ನಾಚ್ಕೊಂಡು. ಆಗ ಸರಿ ಬಾ, ಅವ್ರನ್ನೇ ಕೇಳ್ಕೊಂಬರೋಣ ಯಾವಾಗ ಅಂತ ಹೇಳಿ ಹೋಗೋಣ, ಅವ್ರ ಹತ್ರಕ್ಕೆ ಹೋಗೋಣ ಬಾ ಅಂತ ಹೇಳಿ ವಿಕ್ರಮ್ ಕೂಡ ಕರೀತಾರೆ. ಗುಂಡ ಇದ್ಯಾಕೋ ನೀನು ಜಾಸ್ತಿ ಆಯಿತು ಅಂತ ಹೇಳಿ ಬೆರ್ಸಾಡ್ಕೊಂಡು ಹೊಡೆಯೋದಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಹಾಗೆಯೇ ಅಲ್ಲೂ ಕೂಡ ರೊಮ್ಯಾಂಟಿಕ್ ಮೂಡಲ್ಲಿ ಹೋಗ್ಬಿಟ್ಟು ಒಬ್ರಿಗೊಬ್ರು ನಾವು ಆಚೆ ಹೋಗೋಣ, ಅಲ್ಲೋಗೋಣ, ಇಲ್ಲೋಗೋಣ ಅಂತ ಹೇಳಿ ಮಾತಾಡ್ಕೊಳ್ತಾ ಇರ್ತಾರೆ. ಮತ್ತೆ ಸ್ನಾನ ಮಾಡೋದಕ್ಕೆ ಅಂತ ಈ ಕಡೆ ವಿಕ್ರಮ್ ಬಂದಿರ್ತಾನೆ. ವೇದ ಫೋನನ್ನು ನೋಡಿಕೊಂಡು ಆರಾಮಾಗಿ ಕುತ್ಕೊಂಡಿರ್ತಾಳೆ. ಅಲ್ಲಿ ಹೊಸು ಇವಳನ್ನ ನೋಡಿಬಿಟ್ಟು, ಏನು ವೇದ ಎಲ್ಲಾದರೂ ಆಚೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದೆಯಾ, ಏನು ಆರಾಮಾಗಿ ಫೋನ್ ನೋಡ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ, ಏನಕ್ಕ ಫೋನ್ ನೋಡಿದ್ರೆ ಆಚೆ ಹೋಗ್ತೀವಿ ಅಂತನಾ, ಹಾಗೆಲ್ಲ ಏನೂ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಇವಾಗ ನೀವಿಬ್ಬರು ಗಂಡ ಹೆಂಡತಿ ಒಂದಾಗಿದ್ದೀರಾ, ಎಲ್ಲರ ಆಸೆನೂ ಅದೇನೆ, ಆಚೆ ಹೋಗಿ ಖುಷಿ ಖುಷಿಯಾಗಿ ಇರಬೇಕು ಅನ್ನೋದೇ ಎಲ್ಲರ ಆಸೆ ಅಂತ ಹೇಳಿ ಈ ಕಡೆ ಹೊಸುನು ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಬೆತ್ತಳ ಅಂತ ಹೇಳಿ ವಿಕ್ರಮ್ಗೆ ಹೋದಾಗ ಸರಿ ಬಂದೆ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಓಡೋಗ್ತಾಳೆ. ಹಾಗೆ ಟವಲ್ ಕೊಡು ಅಂತ ಹೇಳಿ ಕೊಟ್ಟಾಕ್ತಾಳೆ. ಕೇಳಿದಾಗ ಟವಲ್ನು ಕೂಡ ಕೊಡ್ತಾಳೆ, ಬಟ್ಟೆನೂ ಕೂಡ ರೆಡಿ ಮಾಡು ಅಂತ ವಿಕ್ರಮ್ ಹೇಳ್ತಾನೆ. ಆಗ ಬಟ್ಟೆಗಳನ್ನು ಕೊಡೋದಕ್ಕೆ ಅಂತ ಹೋದಾಗ, ಇಲ್ಲ ಇವು ಯಾವ ಬಟ್ಟೆನೂ ಕೂಡ ಇರಬಾರ್ದು, ಈ ಬಟ್ಟೆನ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಮನೆಯಿಂದ ಆಚೆ ಹಾಕೋಕ್ಕೆ ಬರ್ತಾಳೆ. ಜಯ ಹತ್ರ ಬಂದ್ಬಿಟ್ಟು ಮ್ಯಾಚ್ ಬಾಕ್ಸು ಬಾಟ್ಲನ್ನ ತೊಗೊಂಬರ್ತಾರೆ. ಜಯವು ಕೂಡ ಅನುಮಾನ ಬರುತ್ತೆ, ಏನಿದು ಇವಳು ಏನಕ್ಕೆ ಇದನ್ನೆಲ್ಲ ತೊಗೊಂಡು ಹೋದ್ಲು ಅಂತ ಹೇಳಿ ಅವರು ಕೂಡ ಆಚೆ ಬರ್ತಾರೆ. ಹಾಗೆ ಗಾಡೀಲಿ ಬಂದು ಪೆಟ್ರೋಲ್ನು ಕೂಡ ತಗೊಳ್ತಾಳೆ ವೇದ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಎಲ್ಲರೂ ಕೂಡ ನನ್ನ ವಿಡಿಯೋನ ನೋಡಿದವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care and bye bye. Thank you for watching.